ನೀವು ನೋಡ್ತಾ ಇದ್ದೀರಾ CBT Kannada TV.
ನಾಡಹಬ್ಬ ದಸರೆಗೆ ಬಂದಿದ್ದ ಆನೆಗಳ ನಡುವೆ ಗುದ್ದಾಟ. ಧನಂಜಯ ಹಾಗೂ ಕಂಜನ್ ನಡುವೆ ಗುದ್ದಾಟ. ಈ ವೇಳೆ ಕಂಜನ್ ಮಾವುತ ಕೆಳಕ್ಕೆ. ಅರಮನೆಯಿಂದ ಹೊರಕ್ಕೆ ಓಡಿ ಬಂದ ಕಂಜನ್ ಹಾಗೂ ಧನಂಜಯ ಆನೆಗಳು. ಮಾವುತನನ್ನು ಕೆಳಕ್ಕೆ ಬೀಳಿಸಿ ಹೊರಕ್ಕೆ ಬಂದಿದ್ದ ಕಂಜನ್ ಆನೆ. ಇದನ್ನು ನಿಯಂತ್ರಿಸಲು ಹರಸಾಹಸ ಪಟ್ಟ ಧನಂಜಯ ಆನೆ. ಜಯಮಾರ್ತಾಂಡ ದ್ವಾರದ ಮೂಲಕ ಹೊರಗಡೆ ಬಂದ ಆನೆಗಳು. ಮಾವುತ ಕಾವಾಡಿಗಳ ಚಾಣಾಕ್ಷತನದಿಂದ ಆನೆಗಳ ಆಟೋಟಕ್ಕೆ ಬ್ರೇಕ್. ಬಳಿಕ ಆನೆಗಳನ್ನ ಅರಮನೆಗೆ ಕರೆತಂದ ಸಿಬ್ಬಂದಿ. ಸದ್ಯ ಕೋಡಿಸೋಮೇಶ್ವರ ದೇವಸ್ಥಾನದ ಸಮೀಪ ಇರುವ ಆನೆಗಳು.
Watch out, watch out, watch out.